ಸರ್, ಈಗ ಆ, ಇವತ್ತಿನ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ, ನಾಳೆಯಿಂದ ಸದನದಲ್ಲಿ ಹೇಗಿರುತ್ತೆ ನಿಮ್ಮ ಹೋರಾಟ?
ಮೂರು ದಿನದ ಹಿಂದೆ ಜೆ ಡಿ ಎಸ್ ಮತ್ತು ಬಿಜೆಪಿಯ ಸಮನ್ವಯ ಸಮಿತಿ ಸಭೆ ಮಾಡಿದ್ರಿ. ಇವತ್ತು ನಮ್ಮ ಎಲ್ಲ M L A, M L ಸಿಯ ಸಭೆಯನ್ನು ಕರೆದಿದ್ದೆ. ಬಹಳ ಒಳ್ಳೆ ರೀತಿ ಸಭೆ ಆಗಿದೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಜನ ಸಭೆಯಲ್ಲಿ ಮಾತಾಡಿ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ವಿಶೇಷವಾಗಿ R C R C B ಕಾಲ್ತುಳಿತ ಬಗ್ಗೆ ಮಾತಾಡಬೇಕು, ಈಗಾಗಲೇ ನಿಲುವಳಿ ಕೊಟ್ಟಿದ್ದೀರಿ. ಈ ಥರ ರಸಗೊಬ್ಬರದ ಬಗ್ಗೆ, ಮಗರುಕುಂ ಸಾಗುವಳಿ, ಬೆಳೆ ಹಾನಿ ಮತ್ತು ಅರವತ್ತು ಪರ್ಸೆಂಟ್ ಸರ್ಕಾರ, ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ನಡೀತಾ ಇದೆ, ಅದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಥರ ಭಾಳ ಪ್ರಮುಖವಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಇದನ್ನು ಹೈಲೈಟ್ ಮಾಡುವಂಥದ್ದು. ಮತ್ತು ಈಗ ರಾಜಣ್ಣ ಎರಡನೇ ವಿಕೆಟ್ ಬಿದ್ದಿದೆ, ಅದನ್ನು ಕೂಡ ನಾವು ಪಬ್ಲಿಕ್ ಡೊಮೇನ್ಗೆ ಯಾಕೆ ಅವ್ರನ್ನ ತೆಗೆದರು ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸನೂ ಕೂಡ ಮಾಡಬೇಕು ಅನ್ನೋ ಒಂದು ವಿಚಾರಗಳನ್ನು ಚರ್ಚೆ ಆಯಿತು. ಈ ಸರಿ ಉಳಿದಿರುವಂಥ ಎಂಟು ದಿನದಲ್ಲಿ ಸರ್ಕಾರ ಮಾಡ್ತಾ ಇರೋ ತಪ್ಪುಗಳನ್ನು, ಈಗಾಗಲೇ ಸರ್ಕಾರ ಕೋಮಾ ಸ್ಟೇಜ್ಗೆ ಹೋಗೋದ ರೀತಿ ಇದೆ. ಸರ್ಕಾರ ಬಿದ್ದ ಅಂದರೆ ಒಂದು ರೀತಿ ಪಾಪರೂ ಆಗಿದೆ, ಸರ್ಕಾರ ಇನ್ಆಕ್ಟಿವ್. ಮುಖ್ಯಮಂತ್ರಿ ಅಂತೂ ಅವ್ರಿಗೆ ಏನು ಮಾಡ್ತಾ ಇದ್ದೀನಿ, ಏನು ನಡೀತಾ ಇದೆ ರಾಜ್ಯ ಏನು ಗೊತ್ತೇ ಇಲ್ಲ ಅವ್ರಿಗೆ. ಸರ್ಕಾರ ಪೂರ್ತಿ ನೆಲ ಕಚ್ಚಿಬಿಟ್ಟಿದೆ. ಸೊ ಇಂಥ ಸಂದರ್ಭದಲ್ಲಿ ಪಾರ್ಟಿಯನ್ನು ಇನ್ನಷ್ಟು ಸದೃಢವಾಗಿ ಬೆಳೆಸುವಂಥದ್ದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನೋ ಚರ್ಚೆಗಳು ಆಗಿದೆ. ಓಕೆ.
ಸರ್, ಇದು.